ಮರಗಳನ್ನು ಕಡಿಯುವಾಗ ಗರ್ಭಿಣಿ ಸ್ತ್ರೀಯರು ಏಕೆ ನೋಡಬಾರದು? ಮರಗಳನ್ನು ಕಡಿಯುವಾಗ ಗರ್ಭಿಣಿ ಸ್ತ್ರೀಯರು ನೋಡಬಾರದೆಂದು ಹೇಳಲಾಗಿದೆ. ಈ ದೃಶ್ಯವು ಅವರಲ್ಲಿ ಮೃತನ ಕಾಷ್ಟಕ್ಕಾಗಿ, ಸೌದೆಗಾಗಿ ಮರ ಹೊಡೆಯುತ್ತಿರುವರೇನೋ ಎನ್ನುವ ಭಾವನೆಯನ್ನು ಮೂಡಿಸಬಹುದು. ಆದರೆ ಇಂದಿನ ಕಾಲದವರು ಇದನ್ನು ಲೆಕ್ಕ ಮಾಡುವುದಿಲ್ಲ. ಮರ ಕಡಿಯುತ್ತಿರುವಾಗ ಗರ್ಭಿಣಿ ಅದನ್ನು ನೋಡಿದರೆ ಆಕೆಯ ಮನಸ್ಸಿನ ಮೇಲೆ ಯಾವುದೇ ರೀತಿಯ ಪರಿಣಾಮ ಉಂಟಾಗುವುದಿಲ್ಲವೆಂದು ವಾದಿಸುವರು. ಅವರು ನಿಷೇಧಿಸಿರುವುದನ್ನು ಅನುಸರಿಸುವರೋ ಇಲ್ಲವೋ ಎನ್ನುವುದು ಮುಖ್ಯವಲ್ಲ, ಅವರು ಸಂತೋಷ ಮತ್ತು ಪ್ರಶಾಂತವಾಗಿ ಇರುವರಾ ಇಲ್ಲವಾ ಎನ್ನುವುದು ಮುಖ್ಯವೆಂದು ಭಾವಿಸಲಾಗುತ್ತಿದೆ. ಈ ವಿಷಯದ ಬಗ್ಗೆ ಪ್ರಾಚೀನ ಕಾಲದಲ್ಲಿ ಕೊಟ್ಟಿರುವ ಒಂದು ವಿವರಣೆ ಏನೆಂದರೆ, ಗರ್ಭಿಣಿ ಸ್ತ್ರೀಯರು ಮರ ಮುರಿದು ಕೆಳಗೆ ಬೀಳುತ್ತಿರುವಾಗ ಓಡಲು ಆಗದೇ ಇರುವುದಲ್ಲದೆ ಅದರಿಂದ ಅಪಾಯವನ್ನು ತಪ್ಪಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಈ ಒಂದು ಕಾರಣವೇ ಅಲ್ಲದೆ ಮತ್ತೊಂದೇನೆಂದರೆ, ಮರ ಮುರಿದು ಕೆಳಗೆ ಬೀಳುವಾಗ ಆಗುವ ಶಬ್ದ ಬಹಳ ಭಯಂಕರವಾಗಿರುತ್ತದೆ. ಈ ಶಬ್ದದಿಂದ ಗರ್ಭದಲ್ಲಿರುವ ಮಗುವಿನ ಹೃದಯ ಮತ್ತು ಮೆದುಳಿನ ಮೇಲೆ ಕೆಟ್ಟ ಪ್ರಭಾವ ಉಂಟಾಗುವ ಅವಕಾಶ ಇದೆ. ಆದ್ದರಿಂದ ಇಂದಿನ ವೈದ್ಯರು ಸಹ ಗರ್ಭಿಣಿ ಸ್ತ್ರೀಯರು ವಿಸ್ಫೋಟಕ ಶಬ್ದಗಳನ್ನು ಮತ್ತು ಇತರೆ ದೊಡ್ಡದಾದ ಶಬ್ದಗಳನ್ನು ಕೇಳಬಾರದೆಂದು ಹೇಳುತ್ತಾರೆ. ಒಮ್ಮೆಲೆ ಮರ ಮುರಿದು ಬೀಳುವ ಮರಗಳು, ಸ್ಫೋಟಕಗಳು, ಎರಡು ದೊಡ್ಡ ವಸ್ತುಗಳು ಒಂದಕ್ಕೊಂದು ಹೊಡೆದುಕೊಳ್ಳುವುದರಿಂದ ಉಂಟಾಗುವ ಹೆಚ್ಚಿನ ಶಬ್ದಗಳು ಮುಂತಾದವುಗಳಿಂದ ಒಮ್ಮೆಲೆ ದಿಗ್ಭ್ರಾಂತಿಗೆ ಗುರಿಯಾಗಬಹುದು. ಇದರ ಪರಿಣಾಮವಾಗಿ ಗರ್ಭಿಣಿ ಸ್ತ್ರೀ ಮತ್ತು ಮಗುವಿನ ಮೇಲೆ ಶಾಶ್ವತವಾದ ಪ್ರಭಾವ ಬೀರುವ ಅವಕಾಶ ಇರುವುದು. ಆದ್ದರಿಂದ ಇಂತಹ ನಿಷೇಧಗಳಿಗೆ ಅಪಾರ ಮೌಲ್ಯವಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.